ರಾಮಚಂದ್ರಾಯ ಜನಕರಾಜ ಮನೋಹರಾಯ ಮಾಮಕಾಭೀಷ್ಟತಾಯ ಮಹಿತಮಂಗಳಂ.
ಪ್ರತಿಯೊಂದೂ ಬಗೆಹರಿಸ್ತಾರೆ ಇಲ್ಲಿ. ಮದುವೆ ಆಗಿರ್ಬೋದು, ಮಕ್ಳದಿರ್ಬೋದು, ಆರೋಗ್ಯದ ಬಗ್ಗೆ ಇರ್ಬೋದು, ಮತ್ತೆ ಅವ್ರ ಪರ್ಸ್ನಲ್ ಏನಿದ್ರು ವ್ಯಾವಹಾರಿಕವಾಗಿ ಎಲ್ಲದಕ್ಕೂ ಹರಕೆ ಕಟ್ಕೊಂಡು ಮಾಡ್ತಾರೆ.
ವಿಳೆದೆಲೆಯಲ್ಲಿ ಬಂದು ಹನ್ನೊಂದು ಇಪ್ಪತ್ತೊಂದು ಅದನ್ನ ಕಟ್ಟಿ ಸ್ವಾಮಿಗೆ ಒಂದು ಹರಕೆ ಮಾಡ್ಕೊಂಡ್ರೆ, ಸೊ ನಾನ್ ಕಂಡಿರೋ ಹಂಗೆ ಸೊ ಮದುವೆ ಆಗುತ್ತೆ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಹಾಲಾಗಿ ನೀರಲ್ಲಿ ಮೀನಾಗಿ ಆಯಾಗಿರುವೆ ರಾಘವೇಂದ್ರ.
ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ Shivakumara. R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ರಾವ್ಗೋಡ್ಲಲ್ಲಿರುವಂತಹ ಗುಂಡಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ದೇವಸ್ಥಾನದ ವಿಶೇಷತೆ ಏನು, ಅಲ್ಲಿನ ಕಾರ್ಯವೈಖರಿ ಏನು, ಅಲ್ಲಿ ಯಾವ ರೀತಿ ಪೂಜೆ ಮಾಡ್ತಾರೆ, ಹಾಗೆ ಅಲ್ಲಿರುವಂತಹ ಸೂಪರ್ ಪ್ಲೇಸ್ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ, ಈಗ ರಾವ್ಗೋಡ್ಲಲ್ಲಿರುವಂತಹ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಹೋಗೋಣ. ಅದು ಕೂಡ ಗುಂಡಾಂಜನೇಯ. ಅಲ್ಲಿ ಯಾವ ವಾರ ಪೂಜೆ ಇರುತ್ತೆ, ಯಾವ ಪೂಜೆ ಇರುತ್ತೆ ಅನ್ನೋದನ್ನು ಕೂಡ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಬನ್ನಿ, ಈಗ ಅಲ್ಲಿಗೆ ಹೋಗೋಣ.
ಈ ಗುಂಡಾಂಜನೇಯ ದೇವಸ್ಥಾನ ಇರೋದು ಬೆಂಗಳೂರು ದಕ್ಷಿಣ ಜಿಲ್ಲೆ, ಬೆಂಗಳೂರು ದಕ್ಷಿಣ ತಾಲೂಕು ರಾವುಗೊಡ್ಲು ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಮೂವತ್ತೆರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಗುಂಡಾಂಜನೇಯ ಕ್ಷೇತ್ರವು ಸುಂದರ ಸುಮಧುರವಾಗಿದೆ. ಇಲ್ಲಿ ಆಂಜನೇಯ ಸ್ವಾಮಿಯು ಸ್ವತಃ ತಪಸ್ಸು ಮಾಡಿದಂಥ ಪುಣ್ಯ ಸ್ಥಳದಲ್ಲಿ ಉದ್ಭವ ರೂಪದಲ್ಲಿ ನೆಲೆ ನಿಂತಿದ್ದಾನೆ. ಇಲ್ಲಿ ನೀವು ಏನೇ ಬೇಡ್ಕೊಂಡ್ರೂ ಕೂಡ ಏಳು ದಿನದಲ್ಲಿ ಈಡೇರುತ್ತೆ ಅನ್ನೋದು ಇಲ್ಲಿನ ಜನಗಳ ಅಭಿಪ್ರಾಯವಾಗಿದೆ. ಆದರೆ ಈ ಕ್ಷೇತ್ರ ನೋಡೋಕ್ಕೆ ಎಷ್ಟು ಸುಂದರವಾಗಿದೆ ಅಂತಂದರೆ ಅದನ್ನು ನಾವು ವರ್ಣನೆಯಲ್ಲಿ ಹೇಳಲು ಅಸಾಧ್ಯವಾಗಿದೆ. ಅಂಥ ಪುಣ್ಯ ಕ್ಷೇತ್ರ. ಬನ್ನಿ, ಅಲ್ಲಿ ಹೋಗೋಣ, ಅರ್ಚಕರನ್ನು ಕೂಡ ಮಾತಾಡ್ಸೋಣ, ಹಾಗೆ ಅಲ್ಲಿ ಬಂದಿರುವಂತಹ ಭಕ್ತಾದಿಗಳನ್ನು ಕೂಡ ಮಾತಾಡ್ಸೋಣ. ಈ ಕ್ಷೇತ್ರದ ಮಹಿಮೆಯನ್ನು ನಾವು ಕೂಡ ತಿಳ್ಕೊಳ್ಳೋಣ. ಹಾಗೆ ಈ ದೇವಸ್ಥಾನದಲ್ಲಿ ಯಾವ ರೀತಿ ಹರಕೆ ಕಟ್ಕೋಬೇಕು, ನಾವಿಲ್ಲಿ ಯಾವ್ಯಾವಾಗ ಬಂದು ಇಲ್ಲಿ ಪೂಜೆ ಮಾಡಿಸ್ಬೇಕು, ನಾನ್ ವೆಜ್ಜು ಇದೆಯಾ ಅಥವಾ ಬರೀ ಸಿಹಿ ಇದೆಯಾ ಅನ್ನೋದನ್ನು ಕೂಡ ಇಲ್ಲಿ ಕೇಳಿ ತಿಳ್ಕೊಳ್ಳೋಣ. ಏನಕ್ಕೆ ಅಂತಂದರೆ ನಾನು ಕೇಳ್ಪಟ್ಟಂಗೆ ಇಲ್ಲಿ ನಾನ್ ವೆಜ್ಜು ಕೂಡ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ದೆ. ಅದನ್ನು ಅರ್ಚಕರ ಹತ್ರ ಮತ್ತು ಅಲ್ಲಿ ಬಂದಿರುವಂಥ ಭಕ್ತಾದಿಗಳ ಹತ್ರನೇ ನಾವು ಕೇಳಿ ತಿಳ್ಕೊಳ್ಳೋಣ. ಏಕೆಂದರೆ ಇದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲದೆ ಇರೋದ್ರಿಂದ ನಾವು ಅಲ್ಲಿ ಬಂದಿರುವಂಥ ಭಕ್ತಾದಿಗಳು ಮತ್ತು ಅಲ್ಲಿರುವಂಥ ಅರ್ಚಕರ ಹತ್ರನೇ ನಾವು ಕೇಳಿ ತಿಳ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ನೋಡಿ, ಇದು ಇದೇ ಗುಂಡಾಂಜನೇಯ ಪುಣ್ಯಕ್ಷೇತ್ರ. ಈ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ಬಂಡೆ ಹಿಂದೆ ಆ ಬಂಡೆ ಹಿಂದೆನೇ ಉದ್ಭವವಾಗಿ ನೆಲೆ ನಿಂತಿರುವಂಥದ್ದು. ಆ ಬಂಡೆ ಕೆಳಗನೆ ಅವರು ತಪಸ್ಸು ಮಾಡಿದಂಥ ಸ್ಥಳವಾಗಿದೆ. ಆಂಜನೇಯ ಸ್ವಾಮಿಯವರು ತಪಸ್ಸು ಮಾಡಿದಂಥ ಸ್ಥಳ ನೋಡಿ ಎಷ್ಟು ಸುಂದರವಾಗಿದೆ. ಬಂಡೆ ಮೇಲೆ ಇರುವಂತಹ ಆಂಜನೇಯ ಸ್ವಾಮಿ ದೇವಸ್ಥಾನ. ಬನ್ನಿ, ಆದರೆ ಇಲ್ಲಿಗೆ ಶನಿವಾರ ಮಾತ್ರ ಪೂಜೆ ಇದೆಯಂತೆ. ಅದ್ರ ಬಗ್ಗೆನೂ ಕೂಡ ನಾವು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಹಾಗೆ ಇನ್ನೂ ಸ್ವಲ್ಪ ಮೇಲ್ಗಡೆ ಹೋದರೆ ಕೊಳಗಳೆಲ್ಲ ಇದೆಯಂತೆ. ಆ ಕೊಳ ಯಾವ ರೀತಿ ಇದೆ, ಅಲ್ಲಿ ಉದ್ಭವವಾದ ನಾಗ ಪ್ರತಿಷ್ಠಾಪನೆಗಳು ಹೇಗಿದೆ, ಹಾಗೆ ಉದ್ಭವವಾದ ಶಿವಲಿಂಗ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಳೋಣ. ಬನ್ನಿ, ಈಗ ಒಳಗಡೆ ಹೋಗಿ ಅರ್ಚಕರನ್ನ ಮಾತಾಡ್ಸೋಣ, ಹಾಗೆ ಭಕ್ತಾದಿಗಳನ್ನು ಮಾತಾಡ್ಸೋಣ, ಹಾಗೆ ದೇವರ ದರ್ಶನವನ್ನು ಪಡೆದು ನಾವು ಪುನೀತರಾಗೋಣ. ಬನ್ನಿ, ಈಗ ದೇವಸ್ಥಾನದ ಒಳಗಡೆ ಹೋಗೋಣ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ರಾವಗೊಡ್ಲು ಗ್ರಾಮದಲ್ಲಿರುವಂತಹ ಗುಂಡಾಂಜನೇಯ ದೇವಸ್ಥಾನ. ರಾವಗೊಡ್ಲು ಅದು ಗುಂಡಾಂಜನೇಯ ದೇವಸ್ಥಾನ ಇದು. ಬನ್ನಿ, ಈಗ ಅರ್ಚಕರನ್ನ ಮಾತಾಡ್ಸೋಣ.
ಸರ್ ನಮಸ್ಕಾರ.
ಸರ್ ನಮಸ್ತೆ.
ನಿಮ್ಮ ಹೆಸರು?
ವೆಂಕಟೇಶ್ ಮೂರ್ತಿ.
ನೀವು ಇಲ್ಲಿ ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಿ?
ನಾವು ಹೆಚ್ಚು ಕಮ್ಮಿ ಐದು ವರ್ಷದಿಂದ ಐ ಐನೂರು ವರ್ಷದಿಂದ ನಾವು ಪೂಜೆ ಮಾಡ್ಕೊಂಡು ಬಂದಿದ್ದೀವಿ ಇಲ್ಲಿ.
ಅಂದ್ರೆ ನೀವು ವಂಶ ಪರಂಪರೆಯಿಂದ ಮಾಡ್ತಾ ಇದ್ದೀರಿ?
ಹೌದು, ವಂಶ ಪಾರಂಪರ್ಯವಾಗಿ ಮಾಡ್ತಾ ಇದ್ದೀವಿ.
ಅಂದ್ರೆ ಇದು ಮೂಲ ವಿಗ್ರಹ ಉದ್ಭವನ ಅಥವಾ ಪ್ರತಿಷ್ಠಾಪನೆ?
ಇದು ಉದ್ಭವ ಮೂರ್ತಿ.
ಹ್ಮ್ ಅದು ಎಷ್ಟು ವರ್ಷದ್ದು ಅಂತ ಸ್ವಲ್ಪ ಹೇಳಿದ್ರೆ ವಿವರವಾಗಿ.
ಇದು ಆಕ್ಚುಲಿ ಒಂದು ಚಂಪಕಾರಣ್ಯ ಅಂತ ಅರಣ್ಯ ಇದು.
ಹ್ಮ್
ಹಿಂಗೆ ನಮ್ಮ ತಾತ ಅವರೆಲ್ಲ ಈ ಕಡೆ ಬಂದಾಗ ಇಲ್ಲಿ ಕೂತಿದ್ರು ನಮ್ಮ ತನ್ನ ನಮ್ಮ ತಾತ ಅವರು.
ಹ್ಮ್ ಹ್ಮ್
ಅವಾಗ ಸ್ವಾಮಿ ಮಾತಾಡಿದಾಗ ಅವ್ರಿಗೆ ಅನುಭವಕ್ಕೆ ಬಂದ ಮೇಲೆ ಈ ಇದು ಎಲ್ಲ ಸುತ್ತ ಎಲ್ಲ ಬೆಳೆ ಎಲ್ಲ ತೆಗೆದ್ಮೇಲೆ ಅದು ಗೊತ್ತಾಯ್ತು ಆಂಜನೇಯ ಗುಂಡಪ್ಪ ಇಲ್ಲಿದ್ದಾರೆ ಅಂತ.
ಹ್ಮ್ ಹ್ಮ್
ಸೊ ಆಮೇಲೆ ಅದನ್ನೆಲ್ಲ ಸ್ವಲ್ಪ ಸಪ್ರೇಟ್ ಸಪ್ರೇಟ್ ಮಾಡಿ ಆಮೇಲೆ ಒಂದು ಗುಡ್ಲ ಹಾಕೊಂಡು ಒಂದು ಹೆಂಚು ಹಾಕಿ ಆಮೇಲೆ ಹಿಂಗೆ ಪ್ರತಿ ಪೂಜೆ ಗೀಜೆ ಪ್ರತಿ ಶನಿ ಶನಿವಾರ ಮಾತ್ರ ಪೂಜೆ ಇಲ್ಲಿ ಇರ್ತಿಲ್ಲಿ.
ಹ್ಮ್ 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 ಹ್ಮ್
ಸ್ವಾಮಿ ಜಾಸ್ತಿ ಕಜ್ಜೆ ಇದ್ದು ಸೇವೆ ಜಾಸ್ತಿ ಇಲ್ಲಿ, ರಸಾಯನ ಈ ಥರ.
ಇಲ್ಲಿ ಹಾ
ಆಮೇಲೆ ಶನಿ ಶನಿವಾರ ಮಾತ್ರ ಬೆಳಗ್ಗೆ ಏಳರಿಂದ ಸಂಜೆ ಏಳುವರೆವರೆಗೂ ಪೂಜೆ ಇರುತ್ತೆ.
ಶನಿವಾರ ಮಾತ್ರ?
ಶನಿವಾರ ಮಾತ್ರ ಇರುತ್ತೆ.
ಹಾ
ಭಾನುವಾರ ಹಾಫ್ ಡೇ ಇರುತ್ತೆ.
ಹ್ಮ್
ಯಾರಾದರೂ ವಿಶೇಷವಾಗಿ ಬಂದು ನಮಗೆ ಪೂಜೆ ಮಾಡಿಕೊಡಿ ಅಂದರೆ ನಾವು ಅವ್ರಿಗೆ ಸೇವೆಗೆ ಬಂದು ಪೂಜೆ ಎಲ್ಲ ಮಾಡ್ಕೊಡ್ತಿರ್ತೀವಿ.
ಹ್ಮ್
ಆಮೇಲೆ ವಿಶೇಷ ಏನು ಅಂದ್ರೆ ಇಲ್ಲಿ ಆ
ಹ್ಮ್
ಶ್ರಾವಣ ತುಂಬಾ ಜೋರಾಗಿ ನಡೆಯುತ್ತೆ, ಹನುಮಂತ ಜಯಂತಿ ನಡೆಯುತ್ತೆ.
ಹ್ಮ್
ನವೆಂಬರಲ್ಲಿ ತುಳಸಿ ಹಬ್ಬದ ದಿನ ಇಲ್ಲಿ ಅಭಿಷೇಕ, ಹೂವಿನ ಅಲಂಕಾರ, ಆ ಪುಷ್ಕರಣಿಲಿ ಅಭಿ ಅಭಿಷೇಕ ಇರುತ್ತೆ, ಉತ್ಸವ ಇರುತ್ತೆ, ಇಲ್ಲೆಲ್ಲ ಅನ್ನದಾನ ಇರುತ್ತೆ.
ಹ್ಮ್ ಹ್ಮ್
ಬಹುಸಂಖ್ಯೆಯಾಗಿ ಸೇರಿ ಇಲ್ಲಿ ಸ್ವಾಮಿಗೆ ಸೇವೆಯನ್ನು ಅರ್ಪಿಸ್ತಾರೆ. ಇಲ್ಲಿ ಹೌದು,
ಈಗ ಕಲ್ಯಾಣಿಯಲ್ಲಿ ಒಂದು ಮಂಟಪ ಇದೆ, ಮಂಟಪದಲ್ಲಿ ಒಂದು ಬೃಂದಾವನ ತರ ಇದೆ.
ತುಳಸಿ ಬೃಂದಾವನ
ಹಾ, ಅದ್ರ ಮುಂದೆಗಡೆ ವಿಗ್ರಹ ಏನೋ ಇದೆ
ಆ ಕಡೆ, ಅದು ನಾಗರ ನಾಗರ ಕಲ್ಲು ಅಂತ ಹೇಳ್ತಾರೆ.
ಹಾ ನಾಗರಿಕ
ಅದೇ ಉದ್ಭವ ಆಗಿರೋದು ಅಲ್ಲಿ ಹುಟ್ಟ, ಅದಕ್ಕೆ ಪೂಜೆ ಮಾಡ್ತಾರೆ.
ಹಾ ಹಾ
ತುಳಸಿ ಹಬ್ಬದ ದಿನ ಎಲ್ಲ ಅಲ್ಲಿ ಪೂಜೆ ಮಾಡ್ತಾರೆ.
ಅಂದ್ರೆ ಇಲ್ಲಿ ಬರುವಂತ ಭಕ್ತಾದಿಗಳು ವಿಶೇಷವಾಗಿ ಹರಕೆ ಮಾಡ್ಕೊಳ್ಳುವಂಥದ್ದು ಏನು?
ಹೌದು,
ಈಗ ಗುಂಡ ಆಂಜನೇಯ ಅಂತಂದ್ರೆ ಯಾವ ರೀತಿ ವರ ಕೊಡ್ತಾರೆ, ಅದ್ರ ಬಗ್ಗೆ ತಿಳಿಸ್ಕೊಡಿ.
ಅದು ನಿಮ್ಗೇನಂದ್ರೆ ಪ್ರತಿಯೊಂದೂ ಬಗೆಹರಿಸ್ತಾರೆ ಇಲ್ಲಿ.
ಹಾ ಹ್ಮ್
ಮದುವೆ ಆಗಿರ್ಬೋದು, ಮಕ್ಳದಿರ್ಬೋದು, ಆರೋಗ್ಯದ ಬಗ್ಗೆ ಇರ್ಬೋದು, ಮತ್ತೆ ಅವ್ರ ಪರ್ಸ್ನಲ್ ಏನಿದ್ರು ವ್ಯಾವಹಾರಿಕವಾಗಿ ಎಲ್ಲದಕ್ಕೂ ಹರಕೆ ಕಟ್ಕೊಂಡು ಮಾಡ್ತಾರೆ.
ಹ್ಮ್ ಹ್ಮ್
ಆಮೇಲೆ ಈ ಗಂಟೆ ಎಲ್ಲ ಅದೇ ಹರಕೆ ಗಂಟೆಗಳು ಅಂತ ಹೇಳ್ತಾರೆ ಇದನ್ನ.
ಇದೆಲ್ಲ ಹ್ಮ್
ಇದೆಲ್ಲನೂ ಹರಕೆ ಗಂಟೆಗಳು. ಒಂದು ಹರಕೆ ಗಂಟೆ ಗಂಟೆ ಕಟ್ತಾರೆ, ಕೆಲವರು ಅಭಿಷೇಕ ಮಾಡಿಸ್ತಾರೆ, ಕೆಲವರು ಅನ್ನದಾನ ಮಾಡ್ತಾರೆ, ಕೆಲವರು ಅಲ್ಲ ಹೂವಿನ ಅಲಂಕಾರ ಮಾಡಿಸ್ತಾರೆ.
ಹ್ಮ್
ಇನ್ನ ಏನಾದರೂ ಅವ್ರ ಶಕ್ತಿ ಮೀರಿಯಾಗಿ ಭಗವಂತನಿಗೆ ಏನಾದರೂ ಒಡವೆನೋ ಮತ್ತೊಂದೋ ಬೇಕಾದಲ್ಲಿ ಮಾಡಿಸ್ಕೊಡೋಕ್ಕೆ ರೆಡಿ ಇರ್ತಾರೆ.
ಅಂದ್ರೆ ಇಲ್ಲಿ ನಾನ್ ವೆಜ್ ಕೂಡ ಮಾಡ್ತಾರಂತಲ್ಲ, ಅದು ಯಾವ ವಾರ ಇದು ಮಾಡ್ತಾರೆ?
ಹಾ, ಕರೆಕ್ಟ್. ಅದು ನಾನ್ ವೆಜ್ ಏನಂದ್ರೆ ಆಕ್ಚುಲಿ ಸ್ವಾಮಿ ಹೆಸರು ಹೇಳ್ತಾರಷ್ಟೇ, ಬಟ್ ಸ್ವಾಮಿಗೆ ಅರ್ಪಣೆ ಇರಲ್ಲ ಅದು.
ಹಾ ಅದು ಬಣ್ಣ.
ಅವರ ಅವರ ಮುಂದ್ಗಡೆ ದ್ವಾರಪಾಲಕರಿದ್ದಾರೆ, ಕರಿಯಣ್ಣ ಕೆಂಚಣ್ಣ ಅಂತ.
ಹಾ ಹ್ಮ್
ಸೊ ಅವ್ರಿಗೆ ಅರ್ಪಿತವಾಗಿರುತ್ತೆ ಅದು.
ಹ್ಮ್
ಅದನ್ನ ಇಲ್ಲಿ ಏನಿದ್ರು ತೀರ್ಥ ಹಾಕಿಸ್ಕೊಂತಾರೆ, ಹೋಗಿ ಆ ಪುಷ್ಕರಣಿ ಹತ್ರ ಕಲ್ಯಾಣಿ ಹತ್ರ ಅವ್ರದ್ದೇನಿದೆಯೋ ಎಲ್ಲ ಹರಕೆ ತೀರಿಸ್ಬಿಟ್ಟು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಹರಕೆ ಮುಂಚೆ ಬ ಇವತ್ತು ಭಾನುವಾರ ನಾವು ಮಾಡ್ತೀವಿ ಅಂತ ಅಂದ್ರೆ, ಸೊ ಶನಿವಾರನೇ ಬಂದು ಅವ್ರು ಅಭಿಷೇಕ ಮಾಡಿ ಅಲಂಕಾರ ಮಾಡಿ ತೀರ್ಥ ತಗೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಸೊ ಭಾನುವಾರ ಬೆಳಗ್ಗೆ ಬಂದು ಅವ್ರು ಮಾಡ್ಕೊಂತಾರೆ.
ಅಂದ್ರೆ ಒಂದಿನ ಮುಂಚೆ ಹೋಗಿ ಬಂದು ಪೂಜೆ ಮಾಡಿಸ್ಬೇಕು.
ಹ್ಮ್ ಹೌದು, ಪೂಜೆ ಮಾಡಿಸಿ ಕೆಲವ್ರು ಅವತ್ತೇ ಮಾಡ್ತಾರೆ, ಕೆಲವ್ರು ಅವತ್ತಿನ ದಿನ ಮಾಡ್ತಾರೆ.
ಹಾ ಹ್ಮ್
ನಾನ್ ವೆಜ್ ಆದ್ಮೇಲೆ ಅವ್ರು ಯಾರು ಇಲ್ಲಿ ಒಳಗಡೆ ಅಂತ ಬರಲ್ಲ, ಎಲ್ಲ ಇಲ್ಲಿ ಪೂಜೆ ಮಾಡಿಸ್ಕೊಂಡು ಅವ್ರಾಗ ಅವರು ಹಂಗೆ ಹೊರಟ್ಬಿಡ್ತಾರೆ ಆ ಕಡೆ.
ಅಂದ್ರೆ ಇಡೀ ಊರೆಲ್ಲ ಸೇರ್ಕೊಂಡು ಗ್ರ್ಯಾಂಡ್ ಆಗಿ ಹಬ್ಬ ಮಾಡುವಂತ ತಿಂಗಳು ಯಾವುದು?
ತಿಂಗಳು ನವೆಂಬರ್ ತುಳಸಿ ಹಬ್ಬದ ಉತ್ವಾನ್ ದ್ವಾದಶಿ ದಿನ ಅವತ್ತು ಊರ್ ಜನ ಎಲ್ಲ ಪ್ರತಿಯೊಂದು ಇಪ್ಪತ್ನಾಲ್ಕು ಹಳ್ಳಿಯವರು ಸೇರಿ ಮಿನಿಮಮ್ ಅಂದ್ರೆ ಹದಿನೈದು ಸಾವಿರ ಜನ ಇರ್ತಾರೆ.
ನವೆಂಬರ್ ತಿಂಗಳು. ಹಾ ಹಾ
ಎಲ್ಲಾ ಕಡೆ ಅನ್ನದಾನ ನಡೀತಾನೆ ಇರ್ತದೆ.
ಹಾ
ಸೊ ನಮ್ಮ ದೇವಸ್ಥಾನದ ಕಡೆಯಿಂದ ನಮ್ದೇ ಪಕ್ಕದಲ್ಲಿರುವಂತ ಕಲ್ ಮಂಟಪದಲ್ಲಿ ದೇವಸ್ಥಾನದ ಕಡೆಯಿಂದ ನಾವು ನಡೆಸ್ತೀವಿ ಅನ್ನದಾನ.
ಹ್ಮ್ ಹ್ಮ್ ಒಂದು ಅಂದಾಜು ಎಷ್ಟು ಜನ ಸೇರಬಹುದು ಆಗ
ಮ್ಯಾಕ್ಸಿಮಮ್ ಅಂದ್ರೆ ಹದಿನೈದು ಸಾವಿರ ಜನ ಸೇರ್ತಾರೆ ಇಲ್ಲಿ.
ಇಲ್ಲಿ?
ಹೌದು, ಹನ್ನೆರಡರಿಂದ ಹದಿನೈದು ಸಾವಿರ ಅಂತೂ ಜನ ಜಾಸ್ತಿ.
ಹಾ
ಕೆಲವ್ರು ಏನಾದ್ರು ನಮ್ಮ ದೇವಸ್ಥಾನದ ಕಡೆಯಿಂದ ನಡೆಸೋದಿದ್ರೆ ಮೊದ್ಲೇ ಬಂದು ಹೇಳ್ತಾರೆ.
ಹ್ಮ್
ಆ ದಿನ ಏನೋ ಅವ್ರ ಕೈಯಲ್ಲಿ ಅನುಸಾರವಾಗಿ ಕೊಟ್ರೆ ನಾವೇ ಅವ್ರ ಕಡೆಯಿಂದ ಇಲ್ಲಿ ಪ್ರಸಾದ ವಿತರಣೆ ಮಾಡ್ತೀವಿ.
ಹ್ಮ್ ಅಂದ್ರೆ ಕೆಲವ್ರಿಗೆ ಮಾಟ ಮಂತ್ರ ಏನೋ ಮಾಡ್ಕೊಟ್ಟಿರ್ತಾರಲ್ವಾ, ಅವರು ಬಂದು ಇಲ್ಲಿ ಯಾವ ರೀತಿ ಏನೋ ತಡೆ ಏನಾದ್ರು ಇದೆಯಾ, ಇಲ್ಲ ಅವ್ರ ಪೂಜೆ ಏನಾರ ಇದೆಯಾ?
ಹೌದು, ಇಲ್ಲ ತಡೆ ಏನು ಮಾಡಲ್ಲ.
ಹಾ
ಅವ್ರ ಆ ಥರ ಇದ್ರೆ ಇಲ್ಲಿ ಕಲ್ಯಾಣಿ ಸ್ನಾನ ಮಾಡಿಸ್ಕೊಂತಾರೆ, ಆಮೇಲೆ ಸ್ವಾಮಿದ್ದು ತೀರ್ಥ ತಗೊಂತಾರೆ.
ಹ್ಮ್ ಹ್ಮ್
ಇಲ್ಲೇ ನಮ್ ಕಡೆಯಿಂದ ನಮ್ಮ ಸ್ವಾಮಿ ಕಡೆಯಿಂದ ಒಂದು ಯಂತ್ರ ಕಟ್ತೀವಿ.
ಹ್ಮ್
ಸೊ ಅದು ಆವಾಗಿಂದ ಸ್ವಲ್ಪ ಚೆನ್ನಾಗಿ ಆಗ್ತಾರೆ ಅವ್ರು.
ನಾವು ಚೆನ್ನಾಗಿ ಆಗ್ತದೆ.
ಹೌದು,
ಧನ್ಯವಾದಗಳು.
ನಮಸ್ತೆ.
ನಿಮ್ಮ ಹೆಸರು?
ರಾಘವ ಅಂತ.
ನೀವು ಯಾವ್ರವ್ರು?
ನಾನು ಬಂದು ರಾಮನಗರ ಕಾಂಚಿದೊಡ್ಡಿ.
ಹಾ, ಅಂದ್ರೆ ಇಲ್ಲಿಗೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾನು ಆಲ್ರೆಡಿ ಇಲ್ಲಿ ನಾನು ಹುಟ್ಟಿದ್ದು ಆಗಲೇ ಮೂವತ್ತೊಂಬತ್ತು ವರ್ಷ.
ಹಾ,
ಸೊ ಪ್ರತಿ ಶ್ರಾವಣ ಶನಿವಾರ ಮೂರನೇ ಶ್ರಾವಣ ಇಲ್ಲಿಗೆ ಬರ್ತಾ ಇದೀವಿ. ಪ್ರತಿ ಒಂದು ಅಂದ್ರೆ ನಮ್ಮ ಚಿಕ್ಕ ಮಗ ನಮ್ಮ ಚಿಕ್ಕ ಮಗುವಿಂದನೂ ನಮ್ಮ ತಂದೆ ಎತ್ಕೊಂಡ್ ಬಂದಿದ್ದಾರೆ ಇಲ್ಲಿಗೆ.
ಇಲ್ಲಿಗೆ.
ಹ್ಮ್
ಅಂದ್ರೆ ಇಲ್ಲಿ ಈ ದೇವಸ್ಥಾನದ ವಿಶೇಷತೆ ಏನು?
ವಿಶೇಷತೆ ಅಂದ್ರೆ ಅವಾಗ ಇಲ್ಲಿ ಬಂದು ಆ, ಸ್ವಾಮಿ ಬಂದು ಹುಲಿ ವಾಹನ ಅಂದ.
ಹಾ.
ಇಲ್ಲೆಲ್ಲ ತುಂಬಾ ಅವಾಗ ಫುಲ್ಲು ಕಾಡಿತ್ತು.
ಹಾ.
ಆ ಕಾಡಲ್ಲಿ ನಡ್ಕೋ ಇದು ಬರ್ಬೇಕಂದ್ರೆ ಅವಾಗ ಈ ಇದೆಲ್ಲ ಆ, ಗಾಡಿ ಗಿಡಿ ಎಲ್ಲ ಇಲ್ಲದೆ ಇರೋ ಟೈಮಲ್ಲೂ ಇಲ್ಲಿಂದ ಹುಡ್ಕ್ ನಡ್ಕೊಂಬಂದು ಇಲ್ಲಿಗೆ ಬರ್ತಾ ಇದ್ರಂತೆ.
ಹ್ಮ್. ಹ್ಮ್.
ಸೆವೆನ್ ಓ ಕ್ಲಾಕ್ ಅಂದ್ರೆ ಆರು ಗಂಟೆ ಮೇಲೆ ಇಲ್ಲಿ ಯಾರೂನು ಬರ್ತಾನೆ ಇರ್ಲಿಲ್ಲ.
ಹ್ಮ್.
ಅಂದ್ರೆ ಹುಲಿ ವಾಹನ ಬಂದು ಹೋಗ್ತಾ ಇತ್ತಂತೆ ಡೈಲಿ ಸ್ವಾಮಿಗೆ.
ಇಲ್ಲಿಗೆ ಹಾ ಹಾ
ಅದನ್ನ ನಮ್ಮ ತಾತ ಹೇಳ್ತಾ ಇದ್ರು, ನಮ್ಮ ತಂದೆಯವರು ಅವರು ಎಲ್ಲ ಹೇಳ್ತಾ ಇದ್ರು. ವಾ ಇಲ್ಲಿ ಬಂದು ಹುಲಿ ಗರ್ಜಿಸಿದ್ರೆ ಸೊ ಇಡೀ ಎಲ್ಲಾ ಮನೆಯವರೆಲ್ಲ ಕೇಳಿಸ್ತಿತ್ತಂತೆ ಇಲ್ಲಿಗೆ.
ಇಲ್ಲಿಗೆ ಹಾ.
ಅದಕ್ಕೆ ಇದು ಗುಂಡು.
ಅಂದ್ರೆ ಈಗ ಮಂಟಪ ಅದು ನೀವು ಹೇಳಿದ್ರಲ್ಲ, ಇಲ್ಲಿ ನಾನ್ ವೆಜ್ಜು ಮತ್ತೆ ವೆಜ್ ಮಾಡ್ಬೋದು ಇಲ್ಲಿ ಅರ್ಕೆ ಅಂತಂದ್ರೆ ಯಾವ ವಾರ ಮಾಡ್ಬೋದು ಅದನ್ನ?
ಹ್ಮ್ ಅದು ಬಂದು ಭಾನುವಾರ, ನಾವು ಶನಿವಾರ ಬಂದು ಎಲ್ಲ ದೇವ್ರಿಗೆ ಮ ಇದು ಏನಂತಾರೆ ಅಭಿಷೇಕ ಪೂಜೆ ಎಲ್ಲ ಶನಿವಾರ ಮುಗಿಸ್ಕೊಂಡು ಆ, ಭಾನುವಾರ ಬಂದು ಈ ಮಂಟಪದ ಹತ್ರ ಮಾಡೋರು ಮಾಡ್ಕೊಂತಾರೆ.
ಶನಿವಾರ ಮಾಡ್ಕೊಳ್ಳೋದು. ಹಾ. ಅಂದ್ರೆ ಸಿಹಿ ಮಾಡೋದು ಶನಿವಾರ ಕೂಡ ಮಾಡ್ಬೋದು.
ಓ ಸಿಹಿ ಬಂದು ತುಂಬಾ ಮಾಡ್ತಾರೆ.
ಹಾ.
ಅವ್ರಿಗೆ ಬಂದು ಅದೇ ತಳಿಗೆ ಎಲ್ಲ ಕೊಡ್ತಾರಲ್ಲ ದೇವ್ರಿಗೆ, ಅದೆಲ್ಲಾನು ಮಾಡ್ಕೊಡ್ತಾರೆ.
ಹ್ಮ್. ಅಂದ್ರೆ ಇಲ್ಲಿ ಏನೇನಕ್ಕೆ ಅರ್ಕೆ ಮಾಡ್ಕೊಳ್ಳುವಂಥದ್ದು?
ಅಂದ್ರೆ ಇಲ್ಲಿ ಬಂದು ಮದ್ವೆ ಮೇನ್ ಸ್ವಾಮಿ ತುಂಬಾ ನಮ್ ನನಗ್ ಗೊತ್ತಿರೋ ಪ್ರಕಾರ ಮದ್ವೆ ಆಗದೆ ಇರೋರ್ಗೆ, ಮತ್ತೆ ಮಕ್ಕಳು ಇಲ್ಲದೆ ಇರೋರ್ಗೆ, ಮದ್ವೆ ಆಗಿರೋರ್ಗಂತೂ ಮದ್ವೆ ಆಗದೆ ಇರೋರ್ಗೆ ಒಂದು ಅದೊಂದು ವಿಳೆದೆಲೆ ಇದೈತೆ ಸ್ವಾಮಿಗೆ ಒಂದು ಹನ್ನೊಂದು ವಿಳೆದೆಲೆ ಕಟ್ಟಿ ಅವ್ರ ಕೈಲಿ ಹಾಕ್ಸಿದ್ರೆ ನನ್ ಕಣ್ಣಗೇನೆ ಒಂದ್ ಮೂರ್ ಜನಕ್ಕೆ ಮದ್ವೆ ಆಗ ಆಗಿದೆ.
ಹಾ. ಹಾ ಹಾ.
ವಿಳೆದೆಲೆ ಅಲಂಕಾರ, ವಿಳೆದೆಲೆಯಲ್ಲಿ ಬಂದು ಹನ್ನೊಂದು ಇಪ್ಪತ್ತೊಂದು ಅದನ್ನ ಕಟ್ಟಿ ಸ್ವಾಮಿಗೆ ಒಂದು ಹರಕೆ ಮಾಡ್ಕೊಂಡ್ರೆ ಸೊ ನಾನ್ ಕಂಡಿರೋ ಹಂಗೆ ಸೊ ಮದ್ವೆ ಆಗುತ್ತೆ ಅವ್ರಿಗೆ.
ಹ್ಮ್. ಹಾ.
ಆ ಈ ತರ ನಮ್ಗೆ ಮದ್ವೆ ಆಗ್ಬೇಕು ಸೊ ಅಂತ ಕೋ ಕೋರಿಕೆ ಮಾಡ್ಕೊಂಡು ಹೋಯ್ತು ಅಂತ ಹೇಳಿದ್ರೆ ಅವ್ರಿಗೆ ಮದ್ವೆ.
ಹ್ಮ್. ಅಂದ್ರೆ ಇದು ಮೂಲ ಉದ್ಭವ ಆಗಿದ್ದ ಅಥವಾ?
ಹ್ಮ್ ಉದ್ಭವ ಆಗಿರೋದು ಗುಂಡಲ್ಲಿ, ಗುಂಡಾಂಜನೇಯ ಅದಕ್ಕೆ ಇರೋದು.
ಹಾ.
ಅದನ್ನ ನೀವು ನೋಡ್ಬೋದು, ಗುಂಡಲ್ಲೇ ಉದ್ಭವ ಆಗಿರೋದು ಆಂಜನೇಯ ಸ್ವಾಮಿ.
ಹ್ಮ್. ಆ ಹಿಂದ್ಗಡೆ ಬಂಡೆ ಇದೆಯಲ್ಲ ಅದರಲ್ಲೇ.
ಆ ಆ ಬಂಡಲ್ಲೇ ಕೆತ್ತೆ ಇದಾಗಿರೋದು ಆಂಜನೇಯ ಸ್ವಾಮಿ.
ಹಾ. ಅಂದ್ರೆ ಉದ್ಭವ ಆಗಿರುವಂಥದ್ದು. ಅಂದ್ರೆ ಇದು ವ್ಯಾಸರಾಜರ ಕಾಲದ ಅಂತ ಅಂತ ಕೆಳ ಕೆಳದೆ ಕೆಳಗಡೆ ವ್ಯಾಸರಾಜರ ಕಾಲದ.
ಹೌದೌದು ಹೌದು ಹೌದೌದು ತುಂಬಾ ಹಳೆ ದೇವಸ್ಥಾನ.
ಹ್ಮ್.
ಆ, ಅಂದ್ರೆ ವ್ಯಾಸರಾಜ್ ಅದೇ ಹೇಳ್ತಾರೆ ತುಂಬಾ, ಅದು ಯಾವ ಇದ್ರದ್ದು ಅಂತೆಲ್ಲ ಸ್ವಾಮಿಗಳು ಕೇಳಿದ್ರೆ ಅವ್ರಿಗೆ ಗೊತ್ತಾಗುತ್ತೆ.
ಹ್ಮ್. ಅಂದ್ರೆ ನೀವು ಕಂಡಂಗೆ ಇದು ಪವರ್ಫುಲ್ ಅಂತ.
ಹೌದು, ತುಂಬಾ ಪವರ್ಫುಲ್ಲು.
ಹಾ.
ನಾವು ನಂಬಿಕೆ ಇರೋದು, ನಾವು ಪ್ರತಿ ವರ್ಷ ಆ ಸ್ವಾಮಿನ ಬಂದು ದರ್ಶನ ಮಾಡ್ಕೊಂಡು ಹೋಗ್ತೀವಿ.
ಹ್ಮ್. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ಹನುಮಂತಪ್ಪ ಅಂತ.
ಅಂದ್ರೆ ಈ ದೇವಸ್ಥಾನದ ಗುಂಡಾಂಜನೇಯ ಅನ್ನೋದು ಏನು ಗೊತ್ತು, ಅದರ ಗೊತ್ತಿರುವಂತ ಇತಿಹಾಸ ನಿಮ್ಗೆ ಎಷ್ಟು ಗೊತ್ತು ಅದನ್ನ ನಮ್ಗೆ ತಿಳಿಸ್ಕೊಡಿ ಸರ್.
ಆಯಿತು ಸರ್, ನಮಗೆ ಸುಮಾರು ಅರವತ್ತು ವರ್ಷದಿಂದ ಗೊತ್ತಿರೋದು.
ಹ್ಮ್.
ನಮ್ಮ ತಂದೆ, ನಮ್ಮ ತಾತ ಆಂಜನಪ್ಪ ಅಂತ, ಬ್ಯಾಟ್ರಳ್ಳಿ ಹತ್ರ ಸೊಂಡೆಕೊಪ್ಪ, ಅವರು ಬಂದು ಮಾಡ್ತಾಯಿದ್ರು.
ಹ್ಮ್. ಹ್ಮ್. ಹಾ.
ಅವ್ರ ನಂತರ ನಮ್ಮ ತಂದೆ ಸ್ವಲ್ಪ ಬಿಟ್ಟರು ಈ ದೇವ್ರು ಮಾಡೋದ.
ಹ್ಮ್. ಹಾ.
ಆಗ ನಮ್ಮ ತಂದೆಗೆ ಮೊರಬ ಭಾರಿ ಕಷ್ಟ ಬಂತು.
ಹ್ಮ್.
ಅವರು ತುಂಬ ಕಷ್ಟ ನಷ್ಟ ಅನುಭವಿಸಿದ್ರು.
ಹ್ಮ್.
ಅವರು ತುಂಬ ಕಷ್ಟದಲ್ಲೇ ಸತ್ತೋಗ್ಬಿಟ್ರು. ಅವರು ಊಟ ಉಪಚಾರ ಏನೂ ಇಲ್ಲ, ಈ ಭಗವಂತನ ಬಿಟ್ಟರು.
ಓ. ಹ್ಮ್.
ನಮ್ಮ ತಾತ ಈ ಯಪ್ಪನ ಇದನ್ನೆಲ್ಲ ಮಡಿಕೊಂಡು ದೇವ್ರು ಮಾಡ್ತಾ ಇದ್ರು, ದಾಸಪ್ಪನ ಕೆಲಸ ಮಾಡ್ತಾ ಇದ್ರು.
ಹ್ಮ್. ಹಾ ಹಾ.
ನಮ್ಮ ತಂದೆ ನೆಗ್ಲೆಕ್ಟ್ ಮಾಡಿದ್ರು.
ಹ್ಮ್.
ನೆಗ್ಲೆಕ್ಟ್ ಮಾಡಿದಾಗ ಅವ್ರಿಗೆ ಊಟ ಉಪಚಾರ ಏನೂ ಇಲ್ದಂಗೆ ಆಗೋಯ್ತು, ಭಾರಿ ಕಷ್ಟಕ್ಕೆ ಸಿಕ್ಕಾಕೊಂಡ್ರು.
ಹ್ಮ್. ಹಾ.
ಆವಾಗ ನಾವು ಮೂರು ಜನ ಅಣ್ಣ ತಮ್ಮದಿರು, ಆಂಜನಪ್ಪ, ವೆಂಕಟಮ್ಮಪ್ಪ, ಹನುಮಂತಪ್ಪ ಅಂತ.
ಹ್ಮ್. ಹ್ಮ್.
ನಮ್ಮ ಅಕ್ತಿರ್ ಮೂರು ಜನ, ಅವ್ರನ್ನೆಲ್ಲ ಮದುವೆ ಮಾಡಿದ್ದು.
ಹ್ಮ್.
ಆಮೇಲೆ ಯಾರೋ ಹೇಳಿದ್ರು ಈ ದೇವ್ರನ್ನ ನೀವು ಮಾಡ್ಬೇಕು ಅಂತ. ನಮ್ಮಪ್ಪ ಯಾರಿಗೋ ಕೊಟ್ಬಿಟ್ಟಿದ್ದ ದೇವ್ರನ್ನ.
ಹಾ.
ಆಗ ಹೋಗಿ ನಾವು ದೇವ್ರು ಈಸ್ಕೊಂಡ್ ಬಂದು ಈ ಅಪ್ಪನ್ ಬಿರ್ದು ನಾವು ಹಾಕೊಂಡು ಆ ದೇವ್ರನ್ನ ಪ್ರಾರಂಭ ಮಾಡಿದ್ಮೇಲೆ ನಮಗೆ ಹಂತಂತವಾಗಿ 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 ನಾವು ಇದಾದೋ.
ಹ್ಮ್. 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 ಹಾ.
ಅರವತ್ತು ವರ್ಷ ನಮ್ಮ ತಂದೆಗೆ ನಮ್ಮನ್ನ ಕರ್ಕೊಬಂದು ಮುಡಿ ಕೊಡ್ಸೋದಕ್ಕೆ ಶಕ್ತಿ ಇಲ್ಲ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್.
ಒಂಬತ್ತು ವರ್ಷ ಆಗದೆ ನಮ್ಗೆ ಮುಡಿ ಕೊಡ್ಬೇಕಾರೆ.
ಅಂದ್ರೆ ನಿಮ್ಗೆ ಅಷ್ಟು ತಲೆ ಬೆಳ್ಬಿಟ್ಟಿತ್ತು.
ಹಾ ಹೌದು, ತಲೆ ಒಂದು ಒಂದು ಹೆಂಗಸರಿಗಿಂತ ಜಾಸ್ತಿ ಉದ್ದಕ್ಕೆ ತಲೆ ಬೆಳೆದಿತ್ತು ನನಗೂ ನಮ್ಮ ಅಣ್ಣನಿಗೂ.
ಹಾ. ಹ್ಮ್.
ಆಮೇಲೆ ಒಂಬತ್ತು ವರ್ಷ ನಂತರ ಬಂದು ಇಲ್ಲಿ ಮುಡಿ ನಡ್ಕೊಂಡ್ ಬಂದಿದ್ದೀವಿ.
ಹ್ಮ್.
ರಾಮನಗರ ಇಂದ, ರಾಮನಗರದಿಂದ ಆಚೆ ಹನ್ನೊಂದು ಕಿಲೋಮೀಟರ್ ನಮ್ಮೂರು, ಅಲ್ಲಿಂದ ಇಲ್ಲಿ ನಡ್ಕೊಂಡ್ ಬರೋವ ನಾವು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಡ್ಕೊಂಡ್ ಬಂದು ಇಲ್ಲಿ ಪೂಜೆ ಪುರಸ್ಕಾರ ಮಾಡಿ ಇಲ್ಲಿ ಏನೋ ಒಂದು ಪ್ರಸಾದ ಎಲ್ಲ ಒಂದು ತಿನ್ಬಿಟ್ಟು ಇಲ್ಲಿಂದ ನಡ್ಕೊಂಡು ಹೋಗೋವು.
ಹ್ಮ್.
ಆಗ ಬಸ್ಸು ಗಿಸ್ಸು ಸೌಲಭ್ಯನೇ ಇಲ್ಲ. ಆವಾಗ ಇಲ್ಲಿ ಇಷ್ಟು ಡೆವಲಪ್ ಇಲ್ಲ, ದೇವಸ್ಥಾನ ಮಾತ್ರ ಇತ್ತು.
ಹ್ಮ್.
ಇದೆ.
ಅಂದ್ರೆ ಇಲ್ಲಿ ಬರುವಂತ ಭಕ್ತಾದಿಗಳು ಯಾವ ರೀತಿ ವರ ಬೇಡಿದ್ರೆ ಒಳ್ಳೇದಾಗುತ್ತೆ?
ಹ್ಮ್ ಯಾವ ತರ ಅವ್ರಿಗೆ ಏನ್ ಸಂಕಷ್ಟ ನಿಷ್ಠೆಯಿಂದ ಆತ್ಮಶುದ್ಧಿಯಿಂದ ಬೇಡಿದ್ರೆ ಖಂಡಿತ ಅವ್ರಿಗೆ ಒಳ್ಳೇದಾಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಅಂದ್ರೆ ಆತ್ಮಶುದ್ಧಿ ಇರ್ಬೇಕು.
ಹೌದು.
ಅವರು ಇಲ್ಲಿ ಬರುವಾಗ್ಲೇನೆ ಆ ಶುದ್ಧಿಯಾಗಿ ಬರ್ಬೇಕು.
ಹ್ಮ್ ಹ್ಮ್.
ಈ ಅಪ್ಪನಿಗೆ ಬಂದು ಆತ್ಮಶುದ್ಧಿಯಿಂದ ಕಲ್ಯಾಣಿ ನೀರ ಪೋಷಣೆ ಮಾಡ್ಕೊಂಡು ಸ್ನಾನ ಮಾಡದೇ ಇದ್ರು ಈ ಕಲ್ಯಾಣಿ ನೀರ್ ಪೋಷಣೆ ಮಾಡ್ಕೋಬೇಕು.
ಹ್ಮ್. ಹ್ಮ್.
ಅಲ್ಲಿಂದ ಈ ಮಕ್ಕಳಾಗದೆ ಇರೋರು ಇವ್ರಿಗೆ ಏನಾದ್ರು ಬಂಜೆತನ ಇದ್ರೆ ಈ ಕಲ್ಯಾಣಿಯಲ್ಲಿ ಪೂಜೆ ಮಾ ಸ್ನಾನ ಮಾಡಿ ಈ ತುಳಸಿ ಕಟ್ಟೆಗೆ ಪೂಜೆ ಮಾಡಿದ್ರೆ ಅವ್ರಿಗೆ ಮಕ್ಕಳು ಸಂತಾನ ಪ್ರಾಪ್ತಿ ಆಯ್ತದೆ.
ಹ್ಮ್. ಹ್ಮ್. ಹಾ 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 ಹಾ.
ಈ ತುಳಸಿ ಕಟ್ಟೆಗೆ ಪೂಜೆ ಮಾಡಿ ಕೇಳ್ಕೋಬಹುದು.
ಹಾ. ಅಂದ್ರೆ ಈ ತುಳಸಿ ಕಟ್ಟೆ ವಿಶೇಷತೆ ಏನು?
ಅದೆಲ್ಲ ಸ್ಟೋರಿ.
ಈ ಕಲ್ಯಾಣಿ ಒಳಗೆ ಇದೆಯಲ್ಲ, ಅದ್ರ ಬಗ್ಗೆ ನಮ್ಗೆ ತಿಳಿಸ್ಕೊಡಿ, ಅದನ್ನು ತಿಳಿಸ್ಕೊಡಿ.
ತುಳಸಿ ಹಾ ಅದ್ರ ಬಗ್ಗೆ ಇದ್ರ ಬಗ್ಗೆ ಸ್ವಲ್ಪ ಅಷ್ಟು ಅಧ್ಯಯನ ನಮಗ್ ಗೊತ್ತಿಲ್ಲ, ಈ ಬ್ರಾಹ್ಮಣರನ್ನ ಕೇಳ್ಬೇಕು.
ಹಾ ಹಾ.
ಇದು ಕಲ್ಯಾಣಿ ಪ್ರತಿ ಒಂದು ತುಳಸಿ ಕಟ್ಟೆನ ಪ್ರತಿ ಒಂದು ಕಲ್ಯಾಣಿನಲ್ಲೂ ಮಡಗಿರ್ಬೇಕು.
ಹಾ.
ಆ ಇದು ಮುತ್ತೈದೆಯರು ಪೂಜೆ ಮಾಡ್ಬೇಕು ಅದಕ್ಕೆ.
ಹಾ ಹಾ ಹಾ.
ಮುತ್ತೈದೆಯರು ಇದಾರಲ್ಲ, ಅವ್ರು ಪೂಜೆ ಮಾಡಿ ಆ ಫಲ ತಗೋತಾಳ ಅವಳು ತುಳಸಿ.
ಹಾ. ಹ್ಮ್.
ಈ ತುಳಸಿ ಅದೇ ಕೃಷ್ಣನಿಗೆ ಆ ಸಂಬಂಧಪಟ್ಟಿದ್ದಲ್ವಾ, ಪಾಂಡುರಂಗನ.
ತುಳಸಿಯವರು. ಹೌದು. ಹ್ಮ್.
ಈ ತುಳಸಿ ಏನ್ ಮಾಡಿರ್ತಾಳೆ, ತುಳಸಿ ಯಾರು ಅಂದ್ಕೊಂಡಿದೀರಿ? ಈ ತುಳಸಿ ಕೃಷ್ಣನಿಗೆ ಅವಳು ಸರ್ಪ ಸರ್ಪ ಇದ್ ಮಾಡ್ಕೊಂಡ್ಬಿಟ್ಟಿರ್ತಾಳ ಅವಳು ಇದನ್ನ, ನಾನು ಕೃಷ್ಣನಿಗೆ ಇದ್ ಮಾಡ್ಕೊಂಡಿದ್ದೀನಿ ಅಂತ.
ಹ್ಮ್. ಹ್ಮ್.
ಅಲ್ಲಿ ಒಬ್ಬ ರಾಜ ಏನ್ ಮಾಡ್ತಾನೆ, ಅವಳಿಗೆ ಇಷ್ಟಪಡ್ತಾನೆ.
ಹ್ಮ್.
ಆ ಇಷ್ಟಪಟ್ಟಾಗ ಅದು ಅವಳಿಗೆ ಇಷ್ಟ ಆಗೋದಿಲ್ಲ.
ಹ್ಮ್ ಹ್ಮ್.
ಆಗ ಎಳೆದಾಡ್ಬಿಡ್ತಾನ ಅವ್ರ ರಾಜ ಅವನ್ನ, ಅವಳನ್ನ.
ಹ್ಮ್.
ಎಳೆದಾದಾಗ ಅವಳು ಈ ತುಳಸಿ ಆಗ್ಬಿಡ್ತಾಳೆ.
ಹ್ಮ್.
ಹಾ ಅದಕ್ಕೆ ಈ ಈ ಅವಳು ಅಷ್ಟು ನಿಷ್ಠಾವಂತರ ಇರೋದ್ರಿಂದ ನಿನಗೆ ಈ ಭೂಮಿ ಇರೋವರೆಗೂ ನಿನಗೆ ಮುತ್ತೈದೆಯರು ಪೂಜೆ ಮಾಡ್ಲಿ ಅಂತ ಆ ತುಳಸಿಗೆ ಆ ಭಗವಂತ ಪಾಂಡುರಂಗ ಅಭಯ ಕೊಡ್ತಾನೆ.
ಹ್ಮ್.
ಈ ಭೂಮಿ ಇರೋ ಗಂಟ ಮುತ್ತೈದೆಯರ ಅವಳು ಪೂಜೆ ಮಾಡ್ತಾರೆ.
ಹಾ ಹಾ. ಹ್ಮ್. ಅಂದ್ರೆ ಇಲ್ಲಿ ಯಾವ ವಾರ ಪೂಜೆ ಇರುತ್ತೆ?
ಶನಿವಾರ ಶನಿವಾರ ಅತಿ ಶ್ರೇಷ್ಠ.
ಹ್ಮ್.
ಶನಿವಾರ ಭಾರಿ ಶನಿವಾರ ಶನಿವಾರ ಅತಿ ಶ್ರೇಷ್ಠವಾದ ಗ್ರ್ಯಾಂಡ್ ಪೂಜೆ.
ಹಾ. ಹ್ಮ್.
ಅದು ಬಿಟ್ರೆ ಇದು ತುಳಸಿ ಹಬ್ಬದ ದಿವಸ ಆ ರಾವ್ಗೊಡ್ಲವರು ಸ್ವಾಮಿನಹಳ್ಳಿಯವ್ರು ಒಂದ್ ಕಡೆ ಅಡಿಗೆ ಮಾಡ್ತಾರೆ, ರಾವ್ಗೊಡ್ಲವ್ರು ಒಂದ್ ಕಡೆ ಅಡಿಗೆ ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಈ ದೇವ್ರನ್ನ ಹಿಂದೆ ನಮ್ ದೇವ್ರು ನಮ್ ದೇವ್ರು ಅಂತ ರಾವ್ಗೊಡ್ಲು ಸ್ವಾಮಿನಹಳ್ಳಿಯವರು ಸ್ವಲ್ಪ ಗಲಾಟೆ ಮಾಡ್ಬಿಟ್ಟು ಆ ಗಲಾಟೆಯಿಂದ ದೇವ್ರನ್ನ ಪ್ರೊಟೆಕ್ಷನ್ ಪೊಲೀಸ್ ಪ್ರೊಟೆಕ್ಷನ್ ಅಲ್ಲಿ ಇದೆ ಈ ದೇವ್ರು.
ಹ್ಮ್. ಹಾ ಹಾ ಹಾ.
ಆ ತುಳಸಿ ಹಬ್ಬದ ದಿವಸ ಇದು ಮಿಲಿಟರಿ ಇದು ಅವರು ಪೊಲೀಸ್ ಪ್ರೊಟೆಕ್ಷನ್ ಇಂದ ಬರುತ್ತೆ.
ಹಾ
ಬಂದು ಮೆರವಣಿಗೆ ಮಾಡಿಸಿ ಆ ದೇವ್ರನ್ನ ಅವ್ರು ತಗೊಂಡ್ ಹೊರ್ಟೋಗ್ಬಿಡ್ತಾರೆ.
ಹಾ. ಹ್ಮ್.
ಅಲ್ಲಿ ಪ್ರೊಡಕ್ಷನ್ ಮಾಡ್ಬಿಡ್ತಾರೆ. ಎಲ್ಲಾ ದೇವ್ರು ಭಾರಿ ಸುದ್ದು ಇದಾಗಿದೆ.
ಹ್ಮ್.
ಈ ಸ್ವಾಮಿನಹಳ್ಳಿಯವರು, ರಾವಗೊಡ್ಲರು ಇವರೆಲ್ಲಾ ಬಂದು ಅವ್ರವ್ರ ಅಡಿಗೆ ಮಾಡ್ಕೊಂಡು ಊಟ ಮಾಡ್ಬಿಟ್ಟು ಅವ್ರು ಹೋಯ್ತಾರೆ.
ಹ್ಮ್. ಹ್ಮ್. ಅಂದ್ರೆ ಹಿಂದಿನ ಕಾಲದಲ್ಲಿ ಪೂಜಾರಪ್ಪ ಹುಲಿ ಮೇಲೆ ಬರ್ತಿದ್ರಂತೆ, ಅದು ನಿಮ್ಗೆ ಏನಾದ್ರು ಯಾರೋ ಹೇಳಿದಾರ ಅದ್ರ ಬಗ್ಗೆ?
ಹಾ. ಅಲ್ಲಿ ಹುಲಿ ಮೇಲ್ ಬರ್ತಿದ್ರು ಅನ್ನೋದು ಒಂದು ಅದೇನು ಅಷ್ಟು ಶ್ರಮಸ್ಸಲ್ಲ.
ಹ್ಮ್. ಹಾ.
ನನಗ್ ತಿಳಿದಿರೋ ಪ್ರಕಾರ ಇದು ದೊಡ್ಡ ಕಾಡು.
ಹ್ಮ್. ಹ್ಮ್.
ದೊಡ್ಡ ಕಾಡಾದ್ರಿಂದ ಇಲ್ಲಿ ಏನ್ ಮಾಡ್ತಾ ಇದ್ರು, ಐದು ಗಂಟೆ ಸಮಯ ಕತ್ಲೆ ಸ್ವಲ್ಪ ಮೊಬ್ಬಾಯ್ತಿದ್ದಂಗೆನೆ ಸೂರ್ಯ, ಹುಲಿಗಳು ಇಲ್ಲಿಗೆ ಬಂದ್ಬಿಡ್ತಾ ಇದ್ದು, ಈ ಈ ಸ್ಥಳಕ್ ಬಂದ್ಬಿಡ್ತಾ ಇದ್ದು.
ಹ್ಮ್. ಹ್ಮ್. ಹಾ. ಹಾ.
ಈ ಸ್ಥಳಕ್ ಬಂದ್ಬಿಟ್ಟಾಗ ಪುರೋಹಿತರು ಏನಾದ್ರು ಪೂಜೆ ಮಾಡೋರು, ಹುಲಿ ಬಂದ್ಬಿಡುತ್ತೆ, ನೀವು ಎಲ್ಲ ಊರಿಗೆ ಬಂದ್ಬಿಡಿ ಅಂತ ಹೇಳೋರು.
ಹ್ಮ್. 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 ಹಾ.
ಹೇಳಿ ಅವಾಗ ಬೇಗ ಹೊತ್ತು ಮುಂಚೆ ಊರು ಸೇರ್ಕೊಳ್ಳೋರು.
ಹ್ಮ್.
ತುಂಬಾ ಕಾಡು, ಅದು ಸತ್ಯ.
ಹ್ಮ್.
ಆಮೇಲೆ ಇನ್ನೊಂದ್ ಏನ್ ಮಾಡೋದು ಅಂದ್ರೆ ದನ ಕರ ಕೋ ಕೋಳಿ ಇವು ವಿಪರೀತ ದನ ಕರಗಳಿದ್ದು, ಕುರಿ ಮೇಕೆ ದನ ಕರ ಹಿಂದೆ ಭಾರಿ ಸಾಕ್ತಾ ಇದ್ರು.
ಹ್ಮ್. ಹ್ಮ್.
ಈ ಹುಲಿ ಏನ್ ಮಾಡೋದು, ರಾತ್ರಿ ಕಾಲ ಹನ್ನೆರಡು ಗಂಟೆ ಹನ್ನೊಂದು ಗಂಟೆ ಸಮಯದಲ್ಲಿ ಇಲ್ಲಿ ಗರ್ಜನೆ ಮಾಡೋದು.
ಹ್ಮ್. ಹಾ.
ಗರ್ಜನೆ ಅಂದ್ರೆ ಈ ದೇವಸ್ಥಾನ ಬಂದು ಉಕ್ಕುರ್ಸಿದಾಗ ಊಕುರ್ಸಿದಾಗ ಈ ಹಸು ಕರು ಇವೆಲ್ಲ ತಪ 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 ಅಂತ ಅವೇ ಬೆದರು ಬಿಡವು, ಬಿದ್ಬಿಡವು ಕೆಳಕ್ಕೆ ಮನ್ ಮನೇಲೆ ಮನೇಲೇನೆ.
ಹ್ಮ್. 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 ಹ್ಮ್.
ಆ ತರ ಗಜ್ಜರ್ಸೋದು ಈ ಸ್ವಾಮಿ ಹತ್ರ ಬಂದ್ಬಿಟ್ಟು, ಈ ಭಗವಂತನ ಹತ್ರ ಬಂದು ಅದು ಉಕ್ಕುರ್ಸೋದು.
ಹಾ ಹಾ ಹಾ.
ಯಾಕೆ ಅಂದ್ರೆ ನಾನು ಬಾಲ್ಯದಲ್ಲಿ ಇದ್ದಾಗ ನಾವು ಬರೋದೇ ಸಂಧೆ ಆಗ್ಬಿಡೋದಲ್ಲ, ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗಕ್ಕಾಯ್ತಿರ್ಲಿಲ್ಲ.
ಹ್ಮ್. ಹ್ಮ್.
ಆ ಪೂಜಾರಪ್ಪ ಅವ್ರ ಮನೇಲೆ ಮಲ್ಕೊಳ್ಳೋವು.
ಹ್ಮ್.
ಅವ್ರು ಅವಾಗ ಮುದ್ದೆ ಗೊತ್ತಲ್ಲ, ಮುದ್ದೆ ಅವರೆಕಾಳು ಸಾರು ಏನೋ ಒಂದ್ ಮಾಡಿ ನಮ್ಗೆ ಊಟಕ್ಕೆ ಹಾಕೋರು.
ಹ್ಮ್. ಹ್ಮ್.
ಊಟಕ್ಕೆ ಹಾಕ್ಬಿಟ್ಟು ಹಾಲಲ್ಲಿ ಏಕ ಮಲಗಿರೋವಲ್ಲ, ಒಂದ್ ಹೊತ್ತಿನಲ್ಲಿ ಆ ಗರ್ಸಿದಾಗ ಆ ಶಬ್ದ ನಾವು ಈಕರ್ ಮೆಟ್ಟಂಗ್ ಆಗ್ಬಿಡೋದು.
ಹ್ಮ್. ಹ್ಮ್.
ಆಗ ಅವ್ರು ಹೇಳೋರು, ಎಲ್ಲ ಎದ್ರಕೋಬೇಡಿ ಎದ್ರಕೋಬೇಡಿ, ಹುಲಿ ಭಗವಂತ ಅದು ಗುಂಡಪ್ಪನ ಹತ್ರ ಬಂದದೆ, ಆ ಗುಂಡಪ್ಪನ ಗುಡಿ ಹತ್ರ ಗದರ್ಸ್ ಗರ್ಜಿಸ್ತಾ ಇದೆ, ನೀವು ಎದುರ್ಕೋಬೇಡಿ ಅಂತ ನಮ್ಗೆ ಸಮಾಧಾನ ಮಾಡಿ ತಿರ್ಗಾ ಮಲಗಿಸೋರು.
ಹ್ಮ್. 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 ಹ್ಮ್.
ಇದು ಗೊತ್ತು. ಹುಲಿ ಮೇಲ್ ಬಂದಿರೋದು ಅದೆಲ್ಲ ಅದೆಲ್ಲ ಅವೆಲ್ಲ ನಮಗ್ ಗೊತ್ತಿಲ್ಲ ಸ್ವಾಮಿ ಅದೆಲ್ಲ.
ಹ್ಮ್. ಹಾ, ಈಗ ನಾಳೆ ಹರಕೆ ಮಾಡ್ಕ ಹರಕೆಯನ್ನು ನೀವು ಅಡುಗೆಯನ್ನು ಮಾಡ್ತೀವಿ ಅಂತಂದ್ರೆ ಏನ್ ಹರಕೆ ಮಾಡ್ಕೊಂಡಿದ್ರಿ, ಯಾರಿಗೋಸ್ಕರ ಮಾಡ್ತಾ ಇದ್ರಿ? ಈಗ ನಾಳೆ ಹರಕೆ ಮಾಡ್ಕೊಂಡಿದ್ರಲ್ಲ, ಏನಕ್ಕೆ ಮಾಡ್ಕೊಂಡಿದ್ರಿ?
ಹಾ, ಈಗ ಅದು ನಾವು ಏನ್ ಯಾವಾಗ್ಲೂ ಈಗ ಅರವತ್ತು ವರ್ಷದಿಂದ ನಾವು ಬಂದು ಆ ಏನೋ ಅಪ್ಪನ ಸಣ್ಣದಾಗಿ ಕೈ ಮುಕ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದು.
ಹ್ಮ್. ಹ್ಮ್.
ಆದ್ರೆ ನಮ್ಗೆಲ್ಲಾ ಸಕಲ ಸಂಪತ್ತು ಕೊಟ್ಟಿದ್ದಾನೆ.
ಹಾ ಹಾ ಹಾ.
ನಮ್ಮ ಮಕ್ಕಳು ಮಮ್ಮ ಎಲ್ಲ ಚೆನ್ನಾಗಿದ್ದೀವಿ, ನಾವೆಲ್ಲ ಸಂತುಷ್ಟಿಯಾಗಿದ್ದೀವಿ, ಅನುಕೂಲ ಎಲ್ಲ ಕೊಟ್ಟಿದ್ದಾನೆ, ಆರೋಗ್ಯ ಕೊಟ್ಟಿದ್ದಾನೆ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ನಮ್ಮ ಮನೆ ಹೆಂಗಸರು, ನಮ್ಮ ಮನೆಯವರು ರಾಜಮ್ಮ ಅಂತ ನಮ್ಮ ಹೆಂಗಸರು, ಅವ್ರೇನೋ ಎಲ್ಲೋ ಒಂದ್ ಕಡೆ ದೇವ್ರು ಮಾಡಕ್ ಹೋಗಿದ್ದಾರೆ.
ಹ್ಮ್.
ಅದಕ್ಕೆ ನೀವು ಎಲ್ಲಾ ಕೊಟ್ಟವನ್ ಭಗವಂತ, ನೀವು ಗುಂಡಾಂಜನೇಯನ ಸ್ಥಳದಲ್ಲಿ ನೀವೇನಾದ್ರೂ ಮಾಡಿದೀರಾ ಅಂತ ಕೇಳಿದ್ದಾರೆ.
ಹ್ಮ್.
ಅನ್ನದಾನ ಮಾಡಿದೀರಾ ಅಂತ. ಇಲ್ಲ, ನೀವು ಅನ್ನದಾನ ಮಾಡ್ಬೇಕು ಅಂತ. ಯಾವ ತರ ಅನ್ನದಾನ ಮಾಡೋದು? ದಾಸಪ್ತಿರ್ ನಾವು ಈ ಬಲಿ ಕೊಟ್ಟಿ ಅನ್ನದಾನ ಮಾಡ್ತೀವಿ, ನಮ್ಮ ಹತ್ರ ಹರಿಗೆ ಇದೆ, ಆ ಇದೆ ಕರಿಯಣ್ಣ ಕೆಂಚಣ್ಣ ಅಂತ ಇದೆಯಲ್ಲ, ಅದು ನಮ್ಮ ಹತ್ರ ನಮ್ಮಲ್ಲೆಲ್ಲ ನಾವು ಮಾಡಿಕೊಂಡಿದ್ದೀವಿ.
ಹ್ಮ್. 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 ಹ್ಮ್.
ನಾವು ಮಾಡುವಾಗ ಬೇರೆಯವ್ರನ್ನು ಕರ್ಕೊಂಬಂದು ಅವ್ರ ಕೈಲೂ ಸೇವೆ ಮಾಡಿಸ್ತೀವಿ. ನಾವು ಬೇರೆಯವ್ರಿಗೆ ಮಾಡ್ತೀವಿ, ನಾವು ಮಾಡಿದಾಗ ಬೇರೆ ಅವ್ರನ್ನ ಬೇರೆಯವ್ರನ್ನ ಕರ್ಕೊಂಬರ್ತೀವಿ, ಇಬ್ರು ಸೇರಿ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಆ ಕರಿಯಣ್ಣ ಕೆಂಚಣ್ಣನಿಗೆ ಅರಿಗೆ ಪೂಜೆ, ಅದೇ ಅವನಿಗೆ ಬಲಿ ಕೊಡಬೇಕು.
ಹ್ಮ್.
ಅದು ಯಾವ ಗಂಡು ಮೇಕೆ, ಗಂಡು ಮೇಕೆನ ಬಲಿ ಕೊಟ್ಟು ಅದ್ರಲ್ಲಿ ಅಡಿಗೆ ಮಾಡಿ ಒಂದು ಹತ್ತಾರು ಜನಕ್ಕೆ ಅನ್ನ ಊಟ ಹಾಕೋದು ಅಂತ ಪದ್ಧತಿ.
ಹ್ಮ್.
ಅದನ್ನ ಆಮೇಲೆ ತುಪ್ಪದ ಕಜ್ಜಾಯ ಮಾಡಿ ಆ ತುಪ್ಪದ ಕಜ್ಜಾಯನ ಭಕ್ತಿಯಿಂದ ಮಾಡ್ಬೇಕು, ನಿಷ್ಠೆಯಿಂದ ಮಾಡ್ಬೇಕು. ಉಗುಳು ಉಗಿಬಾರ್ದು, ಅದನ್ನ ಮಾಡುವಾಗ ಮಾತಾಡಬಾರ್ದು, ಅದಕ್ಕೆ ಉಗುಳು ಬರಬಾರ್ದು.
ಹ್ಮ್
ನಿಷ್ಠೆಯಿಂದ ಮಾಡಿ ಆ ತುಪ್ಪದ ಕಜ್ಜಾಯ ಮುರಿದಾಕಿ ಆ ಅಪ್ಪನಿಗೆ ಆಂಜನೇಯನಿಗೆ ಮಣೆವು, ಹಾ ಮಣೆವು ಹಾಕ್ತಿವಿ.
ಹ್ಮ್ ಹ್ಮ್ ಓ, ಮನೆಗೆ ಹೋಗ್ತಾರ ನಾಳೆ? ಹಾ ಹಾ ಹಾ
ತುಪ್ಪದ ಕಜ್ಜಾಯ ಮತ್ತೆ ಈ ಪಂಚಮೂರ್ತ ಆಂಜನೇಯನಿಗೆ.
ಹ್ಮ್ ಹಾ
ಈ ಬಲಿ ಇದೆಯಲ್ಲ ಇದು ಕರಿಯಣ್ಣ ಕೆಂಚಣ್ಣನಿಗೆ.
ಹಾ ಹಾ
ಇವ್ರು ಇಲ್ಲೇ ಇಲ್ಲೇ ಅವನು ತೀರ್ಥ ಆಂಜನೇಯನ ಹೆಸರಲ್ಲಿ ತೀರ್ಥ ಹಾಕ್ಸ್ಕೊತೀವಿ.
ಹ್ಮ್
ಆದ್ರೆ ಕಡಿಯೋ ಕಡಿಯುವಾಗ ಈ ಕರಿಯಣ್ಣ ಕೆಂಚಣ್ಣನ ಮುಂದೆ ಕಡಿತೀವಿ.
ಹ್ಮ್
ಕಡ್ದಿ ಅವನಿಗೆ ಒಪ್ಪಿಸ್ತೀವಿ ಊಟ. ಆಂಜನೇಯ ಸ್ವಾಮಿ ಅದನ್ನೆಲ್ಲ ಬಳಸ್ ಊಟ ಮಾಡಲ್ಲ ಅವರು. ಆಂಜನೇಯ ಚೆಕ್ ಪೋಸ್ಟ್ ಅವರು ಅವೆಲ್ಲ ಇದು ಬಳಸಲ್ಲ.
ಹ್ಮ್ ಕರೆಯಣ್ಣ ಕೆಂಚನಗೋಸ್ಕರ ಮಾಡುವಂಥದ್ದು.
ಹ್ಮ್ ಆ ಥರ ಹಾ ಮಾಡೋದು ಮಾಡೋದು.
ಅಂದ್ರೆ ಈಗ ಕೊನೆಯದಾಗಿ ಇಲ್ಲಿ ಬರುವಂತ ಭಕ್ತಾದಿಗಳು, ಈಗ ಯೂಟ್ಯೂಬ್ ನೋಡ್ತಾ ಇರುವಂತ ಭಕ್ತಾದಿಗಳಿಗೆ ನೀವು ಹೇಳುವ ಸಂದೇಶ ಅಂದ್ರೆ ಯಾವ ರೀತಿ ಒಳ್ಳೇದಾಗತ್ತೆ ಅನ್ನೋ ಬಗ್ಗೆ ನೀವು ತಿಳಿಸ್ಕೊಡಿ.
ಹ್ಮ್ ಇಲ್ಲಿ ಎಲ್ ಬಹಳಷ್ಟು ಜನ ಹಿಂದೂಗಳಿಗೆ ಆಂಜನೇಯ ಸ್ವಾಮಿ ಏನ್ ಮಾಡ್ತಾನೆ ಅನ್ನೋದು ಚೆನ್ನಾಗ್ ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್
ಶನಿದೇವರು ಆಂಜನೇಯ ಸ್ವಾಮಿ, ಶನಿದೇವರು ಮದುವೆ ಶ್ರೀಮನ ಇದು ಆ ಈಶ್ವರನಿಗೆ ಮದುವೆ ಮಾಡಿಸ್ತಾನೆ ಶನಿದೇವರು ಅಂತ ಅದ್ರಲ್ಲಿ ಆಂಜನೇಯ ಸ್ವಾಮಿನೂ ಮದುವೆ ಮಾಡಿಸ್ತಾನೆ.
ಹ್ಮ್ ಹಾ
ಅವರು ಮದುವೆ ಮಾಡ್ ಮಕ್ಕಳು ಕೊಡೋದು, ಮದುವೆ ಮಾಡಿಸೋದು, ಆ ಶ್ರೀರಾಮನಿಗೆ ಆ ಅಷ್ಟು ಹೆಲ್ಪ್ ಮಾಡ್ದನು ಈ ಮನುಷ್ಯನಿಗೆ ಮಾಡೋದಿಲ್ವೇ?
ಹ್ಮ್ ಮಾಡೇ ಮಾಡ್ತಾರೆ.
ಆ ಭಗವಂತ ಶ್ರೀರಾಮ ಶ್ರೀಮನ್ನಾರಾಯಣ ಭೂಮಿಗಿಳಿದಾಗ ಈ ಆಂಜನೇಯನ ಕಳಿಸ್ತೋರು ಈ ಆಟ ಆಡ್ತಾವನ್.
ಹ್ಮ್ ಹ್ಮ್ ಹ್ಮ್
ಈ ಆಂಜನೇಯನ್ ಕಳಿಸ್ತೋರು ಯಾರು ಗೊತ್ತಾ ಇಲ್ಲಿಗೆ?
ಹಾ
ಆ ಬ ಇದು ಪರಮೇಶ್ವರ ಭಗವಂತ ಶ್ರೀ ಇವನು ಶ್ರೀಮನ್ನಾರಾಯಣ ಭೂಮಿಗೆ ಅವತಾರ ಎತ್ತ ಹೇಳ್ತಾನೆ, ನೀನು ಹೋಗಿ ಆ ಯಪ್ಪನಿಗೆ ಸಹಾಯ ಮಾಡು ಅಂತ ಆ ಭಗವಂತನೇ ಇಲ್ಲಿಗೆ ಆ ಯಪ್ಪನ ಆಂಜನೇಯನ ಇದ್ ಮಾಡಿರೋದು.
ಹಾ ಹ್ಮ್ ಓಹೋ
ಓಂ ರುದ್ರೇಶನೇ ಪವನಕುಮಾರ.
ಹಾ
ನೋಡಿ ಇದು ಅರ್ಥ ನೋಡಿ. ಓಂ ರುದ್ರೇಶ ಯಾರು?
ಹ್ಮ್ ಹ್ಮ್
ಶಿವ. ರುದ್ರೇಶನೇ ಪವನಕುಮಾರ ಯಾರು? ಆಂಜನೇಯ.
ಹ್ಮ್
ಓಂ ರುದ್ರೇಶನೇ ಪವನಕುಮಾರ.
ಹ್ಮ್ ಹ್ಮ್ ಹ್ಮ್
ನೋಡಿ, ಇವನು ಶಕ್ತಿ ಸಾಮರ್ಥ್ಯನ ಅವನಿಗೆ ಶಾಪ ಕೊಟ್ಬಿಡ್ತಾರೆ ವೈ ಬಾಲ್ಯದಲ್ಲಿ ಆಂಜನೇಯನಿಗೆ.
ಹ್ಮ್ ಹಾ ಹಾ
ಅವ್ರ ಗುರುಗಳಿಗೆ ಚೇಷ್ಟೆ ಮಾಡ್ತಾ ಇರ್ತಾನೆ. ಅವರು ನೋಡಿ ನೋಡಿ ಅವ್ರೇನೋ ಕೋಪ ಬಂದು ನಿನ್ನ ಶಕ್ತಿ ನಿನಗೆ ಗೊತ್ತಾಗದೇ ಇರಲಿ ಅಂತ ಶಾಪ ಕೊಟ್ಬಿಡ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ಈ ಆಂಜನೇಯನಿಗೆ ನಾವು ಪ್ರಾರ್ಥನೆ ಮಾಡಿದ್ರೇನೆ ಅವನಿಗೆ ಗೊತ್ತಾಗೋದು.
ಹ್ಮ್
ಜಯ ಜಯ ಹನುಮಂತ ಜ್ಞಾನಿ ಗುಣವಂತ, ಜಯ ಜಯ ಹನುಮಂತ ಜ್ಞಾನಿ ಗುಣವಂತ, ಜಯ ಕಪೀಸ ತ್ರಿಲೋಕ ಪ್ರಕಾಶ, ರಾಮದೂತ ಅಗಣಿತ ಬಲಧಾಮ, ಅಂಜನಾಪುತ್ರ ಪವನ ಸುತ ನಾಮ, ಮಹಾವೀರನೇ ವಿಕ್ರಮ ಬಲಶಾಲಿ, ಕುಮತಿ ನಿವಾರಣೆ ಸಜ್ಜನ ಸಂಗಿ, ಕಾಂಚನ ಕಾಯ ವಜ್ರ ಶರೀರ, ರುಚಿರ ಕುಂಡಲದರ ತೇಜೋ ರೂಪ, ಜಯ ವಜ್ರ ಜಯ ವಜ್ರಾಂಚಿತ ಅಮರ ಕುಮಾರ ಸಮಾರ, ಜಯ ಜಯ ಹನುಮಂತ ಜ್ಞಾನಿ ಗುಣವಂತ, ಜಯ ಕಪೀಸ ತ್ರಿಲೋಕ ಪ್ರಕಾಶ, ರಾಮದೂತ ಹಗಣಿತ ಬಲಧಾಮ, ಅಂಜನಾ ಪುತ್ರ ಪವನ ಸುತ ನಾಮ, ಮಹಾವೀರನೇ ವಿಕ್ರಮ ಬಲಶಾಲಿ, ಕುಮತಿ ನಿವಾರಣೆ ಸಜ್ಜನ ಸಂಗಿ, ಕಾಂಚನ ಕಾಯ ವಜ್ರ ಶರೀರ, ರುಚಿರ ಕುಂಡಲದರ ತೇಜೋ ರೂಪ, ಧ್ವಜವಜ್ರಾಂಕಿತ ಅಸುರ ಸಂಹಾರಿ, ಮೌಂಗೀಧರನೇ ಸುಭಯೋಜ ಪವಿತ್ರ, ಓಂ ರುದ್ರೇಶನೇ ಪವನಕುಮಾರ.
ಹ್ಮ್ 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 ಹ್ಮ್
ಈ ತರ ಆ ಭಗವಂತನ ವರ್ಣನೆ ಮಾಡಿದ್ರೆ ಅವನಿಗೆ ನಿಮ್ ಕಡೆ ಜ್ಞಾನ ಆಯ್ತದೆ, ಅವನಿಗೆ ಶಕ್ತಿ ನನ್ಗೇನು ಹೇಳ್ತಾ ಇದಾರೆ ಅನ್ನೋದು ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಸುಮ್ಮನೆ ಪೂಜೆ ಮಾಡಿದ್ರೆ ಅವನಿಗೆ ಗೊತ್ತಾಗೋದಿಲ್ಲ.
ಗೊತ್ತಾಗೋದಿಲ್ಲ.
ಪ್ರಾರ್ಥನೆ ಮಾಡಿ ಪೂಜೆ ಮಾಡ್ಬೇಕು, ವರ್ಣನೆ ಮಾಡ್ಬೇಕು ಅವನ್ನ.
ಹ್ಮ್ ಹ್ಮ್
ಅವಾಗ್ಲೇ ಅವಾಗ ನಿನಗೆ ಈ ಶಕ್ತಿ ಇದೆ ಅಂತ ಗೊತ್ತಾಗೋದು, ನನಗೆ ಈ ಶಕ್ತಿ ಇದೆ ಅಂತ ಗೊತ್ತಾಗೋದು.
ಹ್ಮ್
ಪ್ರತಿಯೊಂದು ಆ ಅಪ್ಪನಿಗೆ ಆ ಜಾಂಬು ಅಂತ ಅವರೆಲ್ಲ ಇದ್ದು ನಿನಗೆ ನಿನ್ ನಿನ್ ಕೈಲಿ ಸಮುದ್ರ ಹಾರಕ್ ಬರುತ್ತೆ ಅಂತಾನು ಬೇರೆ ಬೇರೆ ಹೇಳೋದು.
ಹ್ಮ್
ನೀನು ಇದನ್ನ ಸಂಜೀವಿನಿ ಪರ್ವತ ಪರ್ವತದಲ್ಲಿ ಸಂಜೀವಿನಿ ತರ್ತಾನೆ ಅಂತಾನೆ ಬೇರೆ ಬೇರೆ ಹೇಳೋದು.
ಹ್ಮ್
ಅವ್ನಿಗೆ ಸ್ವಯಂ ನನಗೆ ಗೊತ್ತ, ಅವ್ರಿಗೆ ಗೊತ್ತಿರೋದಿಲ್ಲ, ಇದೆಲ್ಲ ಮರ್ತು ಬಿಡ್ತಾರ ಅವರು ಆ ತರ.
ಹ್ಮ್ ಅಂದ್ರೆ ನೀವು ಇಲ್ಲಿಗೆ ಆ ತಿಂಗಳಿಗೆ ಒಂದ್ಸಲ ಬರ್ತೀರಾ ಇಲ್ಲ ಯಾವಾಗ ಅವಾಗ ಬರ್ತೀರಾ?
ಹ್ಮ್ ನಾವು ವರ್ಷದಲ್ಲಿ ಎರಡ್ ಮೂರು ಸತಿ ಬರ್ತೀವಿ.
ಹ್ಮ್
ನಮ್ಮ ಹುಡುಗರು ಎಲ್ಲ ಬರ್ತಾ ಇರ್ತಾರೆ, ಬರ್ತಾ ಇರ್ತಾರೆ,
ಹಾ, ಅಂದ್ರೆ ಎರಡ್ ಮೂರು ಸಲ, ವರ್ಷಕ್ಕೆ ಎರಡ್ ಮೂರು ಸಲ ಅಂತೂ ಬಂದೇ ಬರ್ತೀರಿ.
ಬರ್ತಾ ಇರ್ ಬರ್ತಾ ಇರ್ತೀವಿ.
ಹಾ, ಈಗ ಈಗ ನೀವು ಹ್ಮ್
ಬಂದ್ರೆ ಪ್ರತಿ ಶ್ರಾವಣದಲ್ಲಿ ಶ್ರಾವಣದಲ್ಲಿ ನಾವು ಒಂದು ದೊಡ್ಡ ನೀರನ್ನು ಮನೇಲಿ ಕುಡಿಯಲ್ಲ.
ಏಕೆ?
ಬೆಳಗ್ಗೆ ಇವ್ನಿಗೆ ಬಂದು ಪೂಜೆ ಆಗೋ ಗಂಟ ನಾವ್ ಇಲ್ಲಿಗೆ ಬಂದು ಅವನಿಗೆ ಪೂಜೆ ಆಗಿ ಮಂಗಳಾರತಿ ತಗೊಂಡು ಆ ತೀರ್ಥ ತಗೊಂಡ ಮೇಲೇನೆ ನಾವೇನಾದ್ರೂ ಬಾಯಿಗೆ ಹಾಕೋದು.
ಹಾ
ನಮ್ಮ ಮನೇಲಿ ಎಲ್ಲರೂ ಅಷ್ಟೇ, ಪ್ರತಿಯೊಬ್ರು.
ಹ್ಮ್ ಎಲ್ಲ ಪ್ರತಿಯೊಬ್ರು.
ಸಣ್ಣ ಮಗುನು ನಮ್ ನೋಡಿ, ಆ ಸಣ್ಣ ಮಗು ಇದೆ, ಅದು ಏನೋ ಬಳಸು ತಿಂದಿಲ್ಲ, ಆ ಬಂದು ಇಲ್ಲಿ ಇವಾಗ ಪ್ರಸಾದ ತಿಂದ.
ಹ್ಮ್ ಹ್ಮ್.